ಕುರಿ ಮೇಕೆಗಳ ಕಾಯಿಲೆಗಳ ಬಗ್ಗೆ ಸಾಕಷ್ಟು ನಿಮಗೆ ಗೊತ್ತಿದೆ. ನೀಲಿ ನಾಲ್ಗೆ ರೋಗ, PPR, ಕುರಿ ಸಿಡುಬು, ಆನಂತರ ಗಳಲೆ ರೋಗ. ಇದನ್ನ ಗಳಲೆ ರೋಗ ಅನ್ನೋದು ಕನ್ನಡದಾಗ ಕೇಳಿರ್ತಾರೋ ಇಲ್ಲ, ಬಟ್ HS ಅಂತ ಎಲ್ಲರೂ ಕೇಳಿರ್ತಾರೆ. ಕುರಿ ಸಾಕಾಣಿಕೆ ಮಾಡೋರು HS, ET, PPR. So most popular names ಇವೆಲ್ಲ. ಇತ್ತೀಚೆಗೆ ನಮಗೆ ಇದೆಲ್ಲ ಬಂದಿದೆ, ಏನು ಕುರಿ ಸಿಡುಬು.
ಹೌದು.
ಆಮೇಲೆ ಇತ್ತೀಚೆಗೆ ಬಂದಿರತಕ್ಕಂಥದ್ದು ಏನು ಬ್ಲೂ ಟಂಗ್, ನೀಲಿ ನಾಲ್ಗೆ ರೋಗ ಅಂತ.
ನೀಲಿ ನಾಲ್ಗೆ ರೋಗ.
ಅದು ಹೆಚ್ಚಾಗಿ ಮಳೆ ಹಿಡ್ಕೊಂಡಂಥ ಸಂದರ್ಭದಲ್ಲಿ ಬರುತ್ತೆ. ಸೊ ಕುರಿ ಮತ್ತು ಮೇಕೆಗಳಲ್ಲಿ ರೋಗಗಳ ನಿರ್ವಹಣೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸೊ ನಾವು ಕಲ್ತ್ಕೋಬೇಕಾಗುತ್ತೆ. ಸೊ ಇದು ಜಂತು ಹುಳುಗಳು ನೋಡಿ, ಕುರಿ ಹೊಟ್ಟೆಯಲ್ಲಿ ಈ ಥರದ ಜಂತು ಲಾಸ್ಟ್ ಚಿತ್ರ ನೀವು ಕಾಣ್ತಿರ್ಬೋದು, ಸಣ್ಣ ಸಣ್ಣದು ಕೆಂಪು ಕೆಂಪು ಹುಳುಗಳಿರ್ತವೆ. ಈ ರೀತಿಯಾಗಿ ಏನಾದರೂ ನಾವು ಜಠರದಲ್ಲಿ ಹುಳುಗಳಿದ್ರೆ ಸೊ ಗದ್ದದ ಕೆಳಭಾಗದಲ್ಲಿ ಇದು ನೋಡಿ, ಇದನ್ನ ನೀವು ನೋಡ್ಬೋದು, ಗದ್ದದ ಕೆಳಭಾಗದಲ್ಲಿ ಊತ ಬರುತ್ತೆ. ಸರ್ ಅದನ್ನ ಬಾಟ್ಲ್ ಜಾ ಅಂತಾರೆ ಇಂಗ್ಲೀಷಲ್ಲಿ. ನಮಗೆ ಬಾಟ್ಲ್ ಜಾ ಅಂದ್ರೆ ಸಂಜೆ ಹೊತ್ತು ಊತ ಜಾಸ್ತಿ ಆಗುತ್ತೆ, ಬಿಸಿಲಿನ ಟೈಮಲ್ಲಿ ಊತ ಕಡಿಮೆ ಆಗುತ್ತೆ. ಸೊ ಕುರಿಗಾರರು ಇದನ್ನ ಹೇಳ್ತಾರೆ, ಸರ್ ಸಾಯಂಕಾಲ ಬಂದ್ರೆ ಜಾಸ್ತಿ ಆಗುತ್ತೆ, ಮಧ್ಯಾಹ್ನ ಕಡಿಮೆ ಆಗುತ್ತೆ ಅಂತ. ಯಾಕೆ ಅಂದ್ರೆ ಇದು ಜಠರದಲ್ಲಿ ಈ ರೀತಿಯಾದ ಜಂತು ಹುಳುಗಳಿದ್ರೆ ಆ ರೀತಿ ಬಾಟ್ಲ್ ಜಾ ಅಂತ ನಾವು ನೋಡ್ತೀವಿ. ಅದಕ್ಕೆ ಔಷಧಿ ಬರುತ್ತೆ, ಅದನ್ನ ಪಶುವೈದ್ಯರನ್ನು ಸಂಪರ್ಕಿಸಿ ನೀವು ಔಷಧಿ ಹಾಕಿದ್ರೆ ಖಂಡಿತ ಇವೆಲ್ಲವೂ ಕೂಡ ಗುಣ ಆಗ್ತಕ್ಕಂಥ ಕಾಯಿಲೆಗಳೇ ಆಗಿದ್ದಾವೆ. ಸೊ ಮೇಕೆಗಳಲ್ಲಿ ಪ್ಲೇಗ್ ಬರುತ್ತೆ ಮತ್ತು ನರಡಿ ರೋಗ ಬರುತ್ತೆ. ನರಡಿ ರೋಗ ತುಂಬ ರೇರ್, ಮತ್ತೆ ಏನು ನರಡಿ ರೋಗ ಏನು ಇದಲ್ಲ ನಮಗೆ ವೆರಿ ರೇರ್ಲಿ. ಅವಕ್ಕೆಲ್ಲವೂ ಕೂಡ ವ್ಯಾಕ್ಸಿನ್ ಇದೆ, ಅವಕ್ಕೆಲ್ಲ ವ್ಯಾಕ್ಸಿನ್ ಅನ್ನು ಕರುಳು ಬೇನೆ ಇದೆ, ET ನಿಮ್ಗೆಲ್ಲರಿಗೂ ಗೊತ್ತಿದೆ, ಇದೆಲ್ಲರೂ ಕೂಡ ನಾವು ವ್ಯಾಕ್ಸಿನ್ ಮಾಡಿಸ್ತೀವಿ ನಾವು.
ಸರ್ ಎಲ್ಲವಕ್ಕೂ ವ್ಯಾಕ್ಸಿನ್ ಇದೆಯಲ್ಲ ಸರ್? ಬಿಫೋರ್
ಎಲ್ಲಕ್ಕೂ ವ್ಯಾಕ್ಸಿನ್ ಇದೆ ನೋಡಿ. ಯಾವಾಗ ಯಾವಾಗ ವ್ಯಾಕ್ಸಿನ್ ಮಾಡಬೇಕು ಅಂತ ಈ ಸ್ಲೈಡ್ ಅಲ್ಲಿ ಇದೆ ನೋಡಿ. ಕಾಲ್ಬಾಯಿ ಜ್ವರ, ಸಾಮಾನ್ಯ ಕಾಲ್ಬಾಯಿ ಜ್ವರ ನಮ್ಮ ಕುರಿ ಮೇಕೆಗಳಲ್ಲಿ ತುಂಬಾ ಕಡಿಮೆ. ಆದ್ರೆ ನೀವು ಕುರಿಗಳು ಕೂಡ ಇದನ್ನ ಅಕಸ್ಮಾತ್ ಕಂಡು ಬಂದ್ರೆ ನೀವು ಮಾಡಿಸ್ಬೋದು.
ಅದು ಮಳೆಗಾಲದಲ್ಲಿ ಜಾಸ್ತಿ ಬರ್ತದೆ.
ಏಪ್ರಿಲ್ ಸೆಪ್ಟೆಂಬರ್ ಅಲ್ಲಿ ಮಾಡ್ತೇವೆ. ಮೋಸ್ಟ್ಲಿ ವೆರಿ ಶಾರ್ಟ್ಲಿ ನಾವು ಕಾಲ್ಬಾಯಿ ರೋಗದ ಲಸಿಕೆಯನ್ನು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಹಸು ಮತ್ತು ಎಮ್ಮೆಗಳಿಗೆ ಮಾತ್ರ ಮಾಡ್ತೀವಿ, ಕುರಿಗಳಿಗೆ ಮಾಡೋದಿಲ್ಲ. ಯಾಕೆಂದ್ರೆ ಈ ಕುರಿಗಳಲ್ಲಿ ಅಷ್ಟು ಇದಿಲ್ಲ, ಕಾಯಿಲೆ ಇಲ್ಲ. ಇದು ಗಂಟ್ಲು ಬೇನೆ ನಿಮ್ಗೆ ಹೇಳಿದೆ HS ಅಂತ, ಅದು ಮೇ ತಿಂಗಳಲ್ಲಿ ಮಾಡ್ತೇವೆ. ಸೊ ಕರುಳು ಬೇನೆ ಜೂನ್ ತಿಂಗಳಲ್ಲಿ, ಕರುಳು ಬೇನೆ ಅಂದರೆ ET. ನರಡಿ ರೋಗ ಜೂನ್ ತಿಂಗಳಲ್ಲಿ ನಾವು ಅದಕ್ಕೆ ಮಾಡ್ತೀವಿ. ನರಡಿ ರೋಗ ಅಂದರೆ ಆಂಥ್ರಾಕ್ಸು. ಕುರಿ ಸಿಡುಬು ಪಾಕ್ಸ್ ಅಂತ ನಾವೇನು ಹೇಳ್ತೀವಲ್ಲ, ಅದನ್ನು ಜನವರಿ ತಿಂಗಳಲ್ಲಿ ನಾವು ವ್ಯಾಕ್ಸಿನ್ ಮಾಡ್ತೀವಿ. ಎಲ್ಲ ಇದು ಕೂಡ ನರಡಿ ರೋಗ ಮತ್ತು ಈ ಕುರಿ ಸಿಡುಬು ಇದೆಯಲ್ಲ, ಎಲ್ಲೆಲ್ಲಿ ರೋಗ ಕಂಡು ಬರುತ್ತೆ ಆ ಭಾಗದಲ್ಲೇ ನಾವು ರಿಪೀಟೆಡ್ ಆಗಿ ವ್ಯಾಕ್ಸಿನ್ ಮಾಡ್ತೀವಿ. ಸಾಮಾನ್ಯವಾಗಿ 3 ಇಯರ್ಸ್ ಕಂಟಿನ್ಯೂಸ್ ಆಗಿ ಮಾಡ್ಬೇಕಾಗುತ್ತೆ ಅದನ್ನ. ಸೊ ಆ ರೋಗ ಎರಾಡಿಕೇಟ್ ಆಗೋವರೆಗೂ. ಸೊ ಯಾವ ಭಾಗದಲ್ಲಿ ಆ ರೋಗ ಇಲ್ಲ ಅಲ್ಲಿ ನಾವು ಮಾಡೋದಿಲ್ಲ ಇದನ್ನ. ಎಲ್ಲಿ ಕಂಡು ಬರುತ್ತೆ ಅಲ್ಲಿ ಮಾತ್ರ ನಾವು ಮಾಡ್ತೇವೆ. ಬಟ್ ಇವಿದಾವಲ್ಲ ಯಾವುದು ET, HS, PPR, ಅದು ಎಲ್ಲ ಭಾಗದಲ್ಲೂ ಕೂಡ ಎಲ್ಲ ಕುರಿಗಳಿಗೂ ಕೂಡ ಮಾಡ್ತೇವೆ. ನೀಲಿ ನಾಲ್ಗೆ ರೋಗ ಇದು ಕೂಡ ಅಷ್ಟೇ, ಹೆಚ್ಚು ಮಳೆ ಹಿಡ್ಕೊಂಡಾಗ ವಾರಗಟ್ಟಲೆ ಮಳೆ ಹಿಡ್ಕೊಂಡೇ ಇರ್ತದೆ, ಬಿಟ್ಟಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಒಂದು ನೀಲಿ ನಾಲ್ಗೆ ರೋಗ ಒಂದು ರೀತಿ ಏನು ಕುರುಡು ನೊಣ ಅಂತಾರೆ ಹಳ್ಳಿ ಕಡೆಗೆ, ಅದನ್ನ ಸೆಟ್ ಸೇ ಫ್ಲೈ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ಆ ರೀತಿಯಾದಂಥ ನೊಣಗಳ ಕಡಿತದಿಂದ ಈ ನೀಲಿ ನಾಲ್ಗೆ ರೋಗ ಬರುತ್ತೆ. ಸೊ ಇದಕ್ಕೆ ಸಂಜೆ ಹೊತ್ತಿನಲ್ಲಿ ನಾವು ಕುರಿ ಹಟ್ಟಿಯ ಸುತ್ತಮುತ್ತ ಈ ಬೇವಿನ ಸೊಪ್ಪು ಮತ್ತು ಇದನ್ನ ಸೊಪ್ಪುಗಳಾಕಿ ಹೊಗೆ ಹಾಕೋದ್ರಿಂದ ಈ ಒಂದು ಫ್ಲೈ ಅಥವಾ ನೊಣ ಕುರಿ ಹಟ್ಟಿ ಹತ್ರ ಬರೋದನ್ನ ಅವಾಯ್ಡ್ ಮಾಡ್ಬೋದು. ಅದ್ರ ಮುಖಾಂತರ ಈ ನೀಲಿ ನಾಲ್ಗೆ ರೋಗ ಬರೋದನ್ನು ಕೂಡ ತಡೆಗಟ್ಬೋದು. ಇದನ್ನ ಯಾವಾಗ ಮಾಡಬೇಕು? ಡೈಲಿ ಮಾಡಬೇಕಾಗಿಲ್ಲ. ನಿಮಗೆ ನಿಮ್ಮ ಊರಲ್ಲಿ ಸುಮಾರು ವಾರಗಟ್ಟಲೆ ಮಳೆ ಹಿಡ್ಕೊಂಡಿರುತ್ತಲ್ವಾ, ಅಂಥ ಸಂದರ್ಭದಲ್ಲಿ ಮಾಡಿದರೆ ಇದನ್ನ ಅವಾಯ್ಡ್ ಮಾಡ್ಬೋದು.
ಹಾಂ
ಬೇರೆ ಸಂದರ್ಭದಲ್ಲಿ ಬೇಕಾಗಿಲ್ಲ. PPR ನಿಮಗೆ ಗೊತ್ತಿದೆ, ಇದು 3 ವರ್ಷಗಳಿಗೊಮ್ಮೆ ನಾವು PPR ಏನು ಔಷಧಿ ಅಥವಾ ವ್ಯಾಕ್ಸಿನ್ ಮಾಡ್ತೀವಿ. ಬಟ್ ಈ ಕಾಮನ್ ಆಗಿ ಏನು ಮಾಡ್ತಾ ಇದಾರೆ ಅಂದರೆ ಪ್ರತಿ ವರ್ಷನೂ ಕೂಡ PPRಗೆ ವ್ಯಾಕ್ಸಿನ್ ಮಾಡ್ತಾರೆ. ಯಾಕೆ ಪ್ರತಿ ವರ್ಷ ಮಾಡ್ತಾರೆ ಅಂದರೆ ಸುಮಾರು ಏನು 6 ತಿಂಗಳು ಮೇಲ್ಪಟ್ಟಿರ್ತಕ್ಕಂಥ ಮರಿಗಳು ಪ್ರತಿ ವರ್ಷ ನಮ್ಮ ಹಟ್ಟಿಯಲ್ಲಿ ಬಂದೇ ಬರ್ತಿರ್ತವೆ, ಅವಕ್ಕೆ ವ್ಯಾಕ್ಸಿನ್ ಮಾಡಿರೋದಿಲ್ಲ. ಅದಕ್ಕೋಸ್ಕರ ಅವಕ್ಕೆ ವ್ಯಾಕ್ಸಿನ್ ಪ್ರೊಟೆಕ್ಷನ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅದು ಮಾಡಬೇಕಾಗತ್ತೆ. ಬಟ್ ಒಂದ್ಸಾರಿ ನೀವು ವ್ಯಾಕ್ಸಿನ್ ಮಾಡಿದರೆ 3 ವರ್ಷದವರೆಗೂ ಕೂಡ ಅದ್ರ ಪ್ರೊಟೆಕ್ಷನ್ ಇರುತ್ತೆ, ಮಧ್ಯೆ ಮಧ್ಯೆ ಮಾಡೋ ಅಂಥ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಇಯರ್ ನಾವು ಮಾಡಿಸ್ಬೇಕಾದ್ರೆ ಈ ಮರಿಗಳು ಬರ್ತಾವಲ್ಲ ಅವಕ್ಕಷ್ಟೇ ಮಾಡಿಸಿದ್ರೆ ಸಾಕು. ದೊಡ್ಡ ಕುರಿಗಳಿಗೆ ಮಾಡಿಸಿದ್ರೆ 3 ವರ್ಷದವರೆಗೂ ನಾವು ಮಾಡಿಸೋ ಅವಶ್ಯಕತೆ ಇಲ್ಲ.
ಸರ್, ಇದು ಸಾಕಿ ಅವಾಗಿಂದ ಅವಾಗಲೇ ಮಾರೋರ್ಗೆ ಏನು ಅವಶ್ಯಕತೆ ಇಲ್ಲ.
ತಂದು ಅವಾಗ ಅವಾಗ ಮಾರೋದಕ್ಕೆ ಏನು ಬೇಕಾಗಲ್ಲ. ಬಟ್ ಅದ್ರ ಪಕ್ಕದಲ್ಲೇ ನಿಮ್ಮವೆಲ್ಲ ಬೇರೆ ಕುರಿಗಳಿದ್ರೆ ಅವಕ್ಕೂ ಪ್ರೊಟೆಕ್ಷನ್ ಮಾಡ್ಕೋಬೇಕು.
ಸೇಲಿಂಗ್ ಪರ್ಪಸ್ ಮಾತ್ರ.
ಬಟ್ ನೀವು ಮಾರಾಟಕ್ಕೋಸ್ಕರ ತರೋದಾದ್ರೆ ಬೇಕಾಗಲ್ಲ.
ಹಾಂ ಸರ್.
ನಿಮ್ಮ ಹತ್ರ 15 ದಿವಸ ತಿಂಗಳು ಅಷ್ಟೇ ಇಟ್ಕೊಂಡಿರ್ತೀರಲ್ವಾ? ಅಥವಾ ಟಗರ್ ಮರಿಗಳು ತಂದ್ರೆ 6 ತಿಂಗಳವರೆಗೂ ಸಾಕ್ತೀರಾ?
ಇಲ್ಲ, 3 ತಿಂಗಳ ತನಕನೂ ಇದೆ. ಹಾಂ ಸರ್, ಹೌದು.
ಟಗರ್ ಮರಿಗಳು ತಂದ್ರೆ 6 ತಿಂಗಳವರೆಗೂ ಸಾಕ್ತೀರಾ?
ಹೌದು.
ಅದಕ್ಕೆ ಜೂನ್ ತಿಂಗಳಲ್ಲಿ ಇದಕ್ಕೆ ವ್ಯಾಕ್ಸಿನ್ ಮಾಡ್ಬೇಕಾಗತ್ತೆ. ಆ ಟೈಮಲ್ಲಿ ನೀವೇನಾದ್ರು ತಂದ್ರೆ ಜೂನ್ ಅಂದ್ರೆ ಮೇ, ಜೂನ್, ಜುಲೈ, ಆಗಸ್ಟ್ ಅಥವಾ ಏಪ್ರಿಲ್, ಮೇ ಆ ಸೀಸನ್ ಅಲ್ಲಿ ನೀವು ತಂದ್ರೆ ಅವಾಗ ಒಂದು ವ್ಯಾಕ್ಸಿನ್ ಹಾಕೋದು ಒಳ್ಳೇದು. ಯಾಕಂದ್ರೆ ಅದು ಸೀಸನ್, ಅದು ಆ ಟೈಮಲ್ಲಿ ಬರೋ ಅಂತ ಚಾನ್ಸ್ ಇರುತ್ತೆ. ಕುರಿ ಮೇಕೆ ಸಾಕಾಣಿಕೆ ಬಾಹ್ಯ ಪರಾವಲಂಬಿ ಜೀವಿಗಳ ನಿಯಂತ್ರಣ ಯಾವ ರೀತಿ ಮಾಡಬೇಕು ಅಂದರೆ ಕೀಟನಾಶಕಗಳನ್ನ ನಾವು ಒಂದು ತೊಟ್ಟಿಯಲ್ಲಿ ಹಾಕಿ ಅದರಲ್ಲಿ ಡಿಪ್ ಮಾಡ್ಬೋದು. ಕೇವಲ ತಲೆ ಭಾಗವನ್ನು ಮಾತ್ರ ಬಿಟ್ಟು ಉಳಿದ ದೇಹದ ಎಲ್ಲ ಭಾಗವನ್ನು ಡಿಪ್ ಮಾಡ್ಬೋದು. ಆ ಚಿತ್ರದಲ್ಲಿ ಕಾಣ್ತಾ ಇದೆ. ಸೊ ಕೀಟ ಮುಕ್ತವಾದಂಥ ಆರೋಗ್ಯ ಕುರಿ ಈ ಥರ ಇರುತ್ತೆ. ಬಲಗಡೆ ಚಿತ್ರ ತುಂಬ ಆರೋಗ್ಯವಾಗಿ ಎಷ್ಟು ಚೆನ್ನಾಗಿದೆ ಅದು. ಸೊ ಆಗಾಗ್ಗೆ ನಾವು ಉಣ್ಣೆಯನ್ನು ಕಟಾವು ಮಾಡೋದ್ರಿಂದ ಕೀಟಗಳ ಹಾವಳಿಯನ್ನು ತಪ್ಪಿಸ್ಬೋದು. ಉಣ್ಣೆ ಕಟಾವು ಮಾಡೋದು ವರ್ಷಕ್ಕೆ 2 ಸರಿ ನಾವು ಮಾಡ್ತೇವೆ. ಸೊ ಪ್ರತಿ ಸಾರಿ ಉಣ್ಣೆ ಕಟಾವು ಮಾಡಿದಾಗಲೂ ಕೂಡ ಅದ್ರಾಗ ಏನಾದ್ರು ಕೀಟಗಳಿದ್ರೆ ಅದ್ರ ಮುಖಾಂತರ ಹೋಗ್ಬಿಡ್ತವೆ, ಸೊ ಕುರಿಗಳು ರೋಗಮುಕ್ತ ಆಗ್ತವೆ. ಸೊ ಕೀಟನಾಶಕ ಪುಡಿಗಳನ್ನು ನಾವು ಸಿಂಪಡಿಸ್ಬೋದು. ಬಟ್ ಪುಡಿಗಳನ್ನು ಸಿಂಪಡಿಸೋದಾಗಲಿ ಔಷಧಿಯನ್ನು ಒಯ್ಯೋದಾಗಲಿ ಇದು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕೆಂದರೆ ಕೆಲವು ಸಾರಿ ನಾವು ಸ್ವಲ್ಪ ಅಚಾತುರ್ಯ ಆದರೂ ಕೂಡ ಕುರಿಗಳು ಸಾವಿಗೀಡಾಗ್ತವೆ, ಸೊ ತೊಂದರೆ ಅನುಭವಿಸ್ತೀವಿ. ಅದ್ರ ಬದಲು ಈಗೆಲ್ಲ ಇಂಜೆಕ್ಷನ್ ಬಂದಿದ್ದಾವೆ, ಐವರ್ಮೆಕ್ಟಿನ್ ಅಂತ ಇಂಜೆಕ್ಷನ್ ಇದೆ. ಒಂದು ಇಂಜೆಕ್ಷನ್ ಹಾಕಿದ್ರೆ ಸಾಕು, ಒಳ ಮತ್ತು ಹೊರ ಎಲ್ಲ ಪರೋಪಜೀವಿಗಳು ಕೂಡ ಸತ್ತೋಗ್ತವೆ. That is best solution.
ಸರಿ.
ಇದು ತುಂಬಾ ಹಳೆ ಹಳೆ ಸಿಸ್ಟಮ್ ಅನ್ನ ನಾವು ಇದ್ರಲ್ಲಿ ತೋರಿಸಿದೀವಿ.
ಟ್ಯಾಕ್ಟಿಕ್ ಇದು ಮಾಡ್ಬೋದಲ್ಲ ಸರ್?
ಇದಕ್ಕಿಂತ
ಹಲೋ.
ಟ್ಯಾಕ್ಟಿಕ್ ಅಲ್ಲ ಸರ್?
ಹೇಳಿ ಹೇಳಿ.
sir, Tactic use ಮಾಡ್ಬೋದಲ್ಲ?
Hello sir.
ಹೇಳಿ.
ಅದರಿಂದ ಏನು ಸೈಡ್ ಎಫೆಕ್ಟ್ ಏನಿಲ್ಲಲ್ಲ?
ಯಾವುದು ಇಂಜೆಕ್ಷನ್?
ಅಲ್ಲಲ್ಲ, ಟ್ಯಾಕ್ಟಿಕ್ ಇದು ಮೇಲೆ ಸ್ಪ್ರೇ ಉಣ್ಣೆಗೆ.
पगल बातें कर रहे।
ಟಿಕ್ ಟಾಕ್, ಅದನ್ನ ಟಿಕ್ ಟಾಕ್ ಅಂತ ಹಾಕ್ತಾರೆ.
पगल बातें कर रहे।
ಹಾಂ ಸರ್.
ಸೊ ಅದನ್ನ ನೀರಿನಲ್ಲಿ ಮಿಶ್ರಣ ಮಾಡಿಬಿಟ್ಟು 1 ಲೀಟರ್ ನೀರಿಗೆ ಸುಮಾರು 2 ml ಅಷ್ಟು ಹಾಕಿ ಅದನ್ನ ನಾವು ಕುರಿ ಎಲ್ಲ ಮೈಗೆಲ್ಲ ಅಂಟಿಸ್ತೀವಿ, ದನಗಳಿಗೆ ಕೂಡ ಹಚ್ಚುತ್ತೇವೆ.
ಹಾಂ ಸರ್.
ಬಟ್ ಅದನ್ನ ಚೆನ್ನಾಗಿ ತೊಳಿಬೇಕಾಗುತ್ತೆ.
ಹಾಂ ಸರ್.
ಸುಮಾರು ಒಂದು ಅರ್ಧ ಗಂಟೆ ಬಿಟ್ಟು ಚೆನ್ನಾಗಿ ತೊಳಿಬೇಕು.
ಹಾಂ ಸರ್.
ಅಕಸ್ಮಾತ್ ಏನಾದ್ರು ಸರಿಯಾಗಿ ತೊಳಿಲಿಲ್ಲ, ನೀಟಾಗಿ ಕ್ಲೀನ್ ಆಗಲಿಲ್ಲ ಅಂದ್ರೆ ಕುರಿ ಮೇಕೆಗಳು ಅದನ್ನೇನಾದ್ರು ನೆಕ್ಕೊಂಡ್ರೆ ಅದು ಮತ್ತೆ ಅದಕ್ಕೆ ಕೆಲವು ಸಾರಿ ಮಾರಣಾಂತಿಕ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. Okay sir.